ಸೊ ಅದಕ್ಕೆ ಲ್ಯಾಂಗ್ವೇಜ್ಗೆ ಇಂಪ್ರೂವ್ ಮಾಡಬೇಕು. ಅದಕ್ಕೆ ಭಾಳ ವ್ಯವಸ್ಥೆ ಪಡ್ತಾ ಇದ್ದೀವಿ ನಾವು. ಗೌರ್ಮೆಂಟ್ ಸ್ಕೂಲ್ಸ್ಗೆ ಅಡಾಪ್ಟ್ ಮಾಡಿ ಮತ್ತು ಅದಕ್ಕೆ ಪ್ರೋಗ್ರಾಮ್ಸ್ ಮಾಡಿ, ಅದಕ್ಕೆ ಅವ್ರು ಒಂದು ಒಳ್ಳೆಯ ಆ್ಯಂಬಿಯನ್ಸ್ ಕೊಟ್ಟು ಒಂದು ಪ್ರೋಗ್ರಾಮ್ ಅವ್ರು ಕೊಟ್ಕೊಡೋಕ್ಕೆ ಇದು ಆ, ಪ್ರಯತ್ನ ಪಡ್ತಾ ಇದ್ದೀವಿ ನಾವು. ಇದು ಎಂಟನೇ ತಾರೀಕು ನಮ್ಮದು ರ್ಯಾಲಿ ಎಲ್ಲ ಆಗುತ್ತೆ. ಇಂಡೋರ್ ಸ್ಟೇಡಿಯಂ ಡಿಫ್ರೆಂಟ್ ಸ್ಕೂಲ್ಸ್ನಿಂದ ಅವ್ರು ಕರ್ಕೊಂಡು ಬಂದು ಒಂದು ವೀಕ್ನಿಂದ ಅವ್ರಿಗೆ ನಾವು ಟ್ರೈನಿಂಗ್ ಮಾಡ್ತಾ ಇದ್ದೀವಿ. ಅವ್ರು ಬಂದು ಅಸೆಂಬಲ್ ಆಗ್ತಾರೆ ಅಲ್ಲಿ ಇಂಡೋರ್ ಸ್ಟೇಡಿಯಂನಲ್ಲಿ. ಅಲ್ಲಿಂದ ಒಂದು ಕಾರ್ಯಕ್ರಮ ಶುರು ಆಗುತ್ತೆ, ರ್ಯಾಲಿ ಆಗುತ್ತೆ. ನ್ಯಾಷನಲ್ ಗೇಮ್ಸ್ ಒಳಗಡೆಯಿಂದ ಬಂದು G S T, passport office, Amul office ಅದೆಲ್ಲ ಬಿಟ್ಟು ತಿರ್ಗಾ ನಮ್ಮ ಇದಕ್ಕೆ ಬರ್ತದೆ. ಅಲ್ಲಿಂದ ಒಂದು ದೊಡ್ಡ ಪ್ರೋಗ್ರಾಮ್ ಆಗಿದೆ. ಅಲ್ಲಿ ನಮ್ಮದು ರಾಮಲಿಂಗಾರೆಡ್ಡಿ ಅವರು, ಮಿನಿಸ್ಟರ್ ಫಾರ್ ಟ್ರಾನ್ಸ್ಪೋರ್ಟ್, ಅವರು ಈ ರ್ಯಾಲಿಗೆ ಇನಾಗ್ರೇಟ್ ಮಾಡ್ತಾರೆ. ಆಮೇಲೆ ರ್ಯಾಲಿ ಆದ್ಮೇಲೆ ತಿರ್ಗಾ ಫಂಕ್ಷನ್ ಆಗುತ್ತೆ. ನಾವು ಒಂದು ಚೀಫ್ ಗೆಸ್ಟ್ ಡೆಲ್ಲಿನಿಂದ ಒಂದು ಭಾಳ ಹಿಂದಿ ಉರ್ದುದು ಒಂದು ಮ- ಒಂದು ರೈಟರ್ ಇದ್ದರು ಹಳೆ ಹಳೆ ಕಾಲದಲ್ಲಿ, ಮುನ್ಷಿ ಪ್ರೇಮ್ಚಂದ್ ಅಂತ ಎಲ್ಲರೂ ಕೇಳಿರ್ಬೋದು. ಅವರು ಗ್ರ್ಯಾಂಡ್ ಸನ್ ಬರ್ತಾ ಇದ್ದಾರೆ, ಅಲೋಕ್ ರಾಯ್ ಅಲೋಕ್ ರಾಯ್ ಅಂತ. He was the professor in Delhi University, I think. So ಅವರು ಇವಾಗ ನಮ್ಮ ಚೀಫ್ ಗೆಸ್ಟ್ ಆಗಿ ಬರ್ತಾ ಇದ್ದಾರೆ. ಅಜಯ್ ಕುಮಾರ್ ಸಿಂಗ್ ಅವರು, former Director General of Police, is another guest. ಈ ಥರ ಡಿಫ್ರೆಂಟು ಇದು ಬರ್ತಾ ಇದ್ದಾರೆ. ಡೆಲ್ಲಿನಿಂದ ಸ್ವಲ್ಪ ರೈಟರ್ಸ್ ಬರ್ತಾ ಇದ್ದಾರೆ. ಆ, ಈ ಥರ ನಾವು ಕಾರ್ಯಕ್ರಮ ಇದು ಮಾಡ್ತಾ ಇದ್ದೀವಿ. ಆ, ಭಾಳ ಒಂದು ತೌಸಂಡ್ ಟೂ ಹಂಡ್ರೆಡ್ ಸ್ಟೂಡೆಂಟ್ಸ್ ಬರ್ಬೋದು. ಗೆಸ್ಟ್ ಎಲ್ಲ ಸೇರಿಸಿ ಒಂದು ಟೂ ತೌಸಂಡ್ ಗ್ಯಾದರಿಂಗ್ ಆಗ್ತಾ ಇದೆ. ನಾವು ಭಾಳ ದಿವಸದಿಂದ, ಒಂದು ಟೂ ಮಂತ್ಸ್ನಿಂದ ಅದಕ್ಕೆ ಆ, ಇದು ಮಾಡಿ ಅರೇಂಜ್ಮೆಂಟ್ ಮಾಡ್ತಾ ಇದ್ದೀವಿ ನಾವು. ಸೊ ತಾವು ಅದಕ್ಕೆ ಎಲ್ಲ ಒಳ್ಳೆ ಕವರೇಜ್ ಕೊಡಬೇಕು ನಮಗೆ. ನಮಗೆ ಎನ್ಕರೇಜ್ಮೆಂಟ್ ಆಗುತ್ತೆ. It's only for education ಮಾತ್ರ ಮಾಡ್ತಾ ಇರೋದು ಇದು, ಮತ್ತೇನಿಲ್ಲ. ಸ್ಕೂಲ್ಸ್, ಸ್ಕೂಲ್ ಚಿಲ್ಡ್ರನ್, ವಿದ್ಯೆಗೆ ಮಾತ್ರ ಮಾಡ್ತಾ ಇರೋದು. ಮೋರ್ ದೆನ್ ಎಜುಕೇಷನ್ ಬೇರೆ ನಾವು ಏನು ಕಾಂಪ್ಲಿಮೆಂಟ್ ಕೊಡೋಕ್ಕೆ ಆಗುತ್ತೆ ಬೇರೆಯವ್ರಿಗೆ? ಅದಕ್ಕೆ ನಾವು ಎಜುಕೇಷನ್ ಕೊಡ್ತಾ ಇದ್ದೀವಿ. ನಾವು ಸ್ಕಾಲರ್ಶಿಪ್ ಕೊಡೋಕ್ಕೆ ಟ್ರೈ ಮಾಡ್ತಾ ಇದ್ದೀವಿ. ಮಕ್ಕಳಿಗೆ ಅಡಾಪ್ಟ್ ಮಾಡೋಕ್ಕೆ ಕಷ್ಟಪಡ್ತಾ ಇದ್ದೀವಿ. ಇದನ್ನಲ್ಲಿ ಇದೆಲ್ಲ ಈ ಥರ ಮಾಡ್ತಾ ಇದ್ದೀವಿ. ಇದರಲ್ಲಿ ನಾವು ಬ ಜಾತಿ ಭೇದ ಭಾವ ಏನಿಲ್ಲ, ಎಲ್ಲರದಕ್ಕೂ ನಾವು ಕೊಡ್ತೀವಿ ಸ್ಕಾಲರ್ಶಿಪ್. ಇದಕ್ಕೆ ಮಾಡ್ತಾ ಇದ್ದೀವಿ. ಈ ಥರ ಒಂದು ಪ್ರೋಗ್ರಾಮ್ ಈ ಥರ ಆಗ್ತಾ ಇದೆ. ಅದಕ್ಕೆ ಈ ಥರ ನಾವು ಕಾಲ್ ಮಾಡಿದ್ದೀವಿ.
ಸರ್, ಎಷ್ಟು ಜನ ಸೇರ್ತಾರೆ ಸರ್ ಅಲ್ಲಿ ಆಲ್ಮೋಸ್ಟ್?
ಅಬೌಟ್ ಟೂ ತೌಸಂಡ್ ಜನ ಸೇರ್ತಾರೆ.
ಅಂದರೆ ಬೇರೆ ಬೇರೆ ಸ್ಕೂಲ್ಸ್ ಎಲ್ಲ ಇರುತ್ತಾ ಅಥವಾ?
ಮಕ್ಕಳೇ ತೌಸಂಡ್ ಟೂ ಹಂಡ್ರೆಡ್ ಇರ್ತಾರೆ. ಬೇರೆ ಬೇರೆ ಸ್ಕೂಲ್ಸ್ ಇದ್ದಾರೆ. ಗೆಸ್ಟು ಬಂದು ನಮ್ಮದು ಬೀದರ್, ಗುಲ್ಬರ್ಗಾನಿಂದನೂ ಬರ್ತಾ ಇದ್ದಾರೆ. ಆ ಕಡೆಯಿಂದನೂ ಬರ್ತಾ ಇದ್ದಾರೆ ನಮ್ಮ ಕಾರ್ಯಕ್ರಮ ನೋಡೋದಕ್ಕೆ, ಅವರಲ್ಲಿ ರಿಪೀಟ್ ಮಾಡೋದಕ್ಕೆ ಬರ್ತಾ ಇದ್ದಾರೆ. ಅವ್ರು ಲಾಸ್ಟ್ ಇಯರು ಬಂದಿದ್ದರು, ಈ ಸಲಿನೂ ಬರೋಕ್ಕೆ ಅದು ಪ- ಪ- ಬರ್ತಾ ಇದ್ದಾರೆ. ಅವ್ರಿಗೆಲ್ಲ ನಾವು ಅಕಾಮಿಡೇಷನ್, ಫುಡ್ ಎಲ್ಲ ಅರೇಂಜ್ಮೆಂಟ್ ಮಾಡಿದ್ದೀವಿ. ಲಾಜಿಸ್ಟಿಕ್ಸ್, ಬಸ್ಸಸ್ದು ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ. ಬಿ ಎಮ್ ಟಿ ಸಿನಲ್ಲಿ ನಾವು ಬುಕ್ ಮಾಡಿದ್ದೀವಿ. ಬಂದು ಡ್ರಾಪ್ ಮಾಡಿ ಅವ್ರಿಗೆ ತಿರ್ಗಾ ಪಿಕಪ್ ಮಾಡೋ ಥರ ಅದೆಲ್ಲ ಮಾಡಿ ಮಾಡಿದ್ದೀವಿ.
ಪ್ರೋಗ್ರಾಮ್ಸ್ ಏನೇನಿರುತ್ತೆ ಸರ್?
ಅದೇ ಹೇಳಿದಿಲ್ಲ, ಫಸ್ಟು ರ್ಯಾಲಿ ರ್ಯಾಲಿ ಇರ್ತದೆ. ರ್ಯಾಲಿ ಒಂದು ಚಕ್ಕರ್ ಆದಮೇಲೆ ಒಂದು ಕಿಲೋಮೀಟ್ರ್ ಹೋಗ್ಬಿಟ್ಟು ಬಂದಮೇಲೆ ಮಾರ್ಚ್ ಪಾಸ್ಟ್ ಮಾಡ್ತಾರೆ ಇವರು. ತಿರ್ಗಾ ಒಂದು ದೊಡ್ಡ ಮ್ಯಾಪ್ ಡ್ರಾ ಡ್ರಾ ಮಾಡ್ತಾರೆ, ಇಂಡಿಯಾದು ಮ್ಯಾಪ್ ಮಾಡ್ತಾರೆ. ಸ್ವಲ್ಪ ಅವರೆಲ್ಲ ಕಲ್ಚರಲ್ ಈವೆಂಟ್ ಸ್ವಲ್ಪ ಹೊತ್ತು ಮಾಡ್ತಾರೆ ಅವರು. ಮಾಡಿಬಿಟ್ಮೇಲೆ ತಿರ್ಗಾ ಅವ್ರ ಸೀಟ್ ಮೇಲೆ ಹೋಗ್ಬಿಟ್ಟು ಇದು ಮಾಡ್ತಾರೆ, ಡಿಸ್ಪ್ಲೇ ಮಾಡ್ತಾರೆ. ಸ್ಟೂಡೆಂಟ್ಸ್ ಆಗಿ ಒಂದು ಗೌರ್ಮೆಂಟ್ ಸ್ಕೂಲ್ಸ್ ಅವರು ಇಷ್ಟೆಲ್ಲ ಮಾಡಿದ್ದಾರೆ ಅಂತೂ ಒಂದು ಏನು ಆಗುತ್ತೆ ಅವ್ರಿಗೆ ಸಿಕ್ಕೋದಿಲ್ಲ, ಆಪರ್ಚುನಿಟೀಸ್ ಸಿಕ್ಕೋದಿಲ್ಲ. ಒಂದು ಒಳ್ಳೆ ಆಪರ್ಚುನಿಟೀಸ್ ನಾವು ಕೊಡ್ತಾ ಇದೀವಿ ಅವ್ರಿಗೆ.
ಓಕೆ, ಪ್ರೈಸಸ್ ಆಗಲಿ ಇದಾಗಲಿ ಡಿಸ್ಟ್ರಿಬ್ಯೂಷನ್ only ಓನ್ಲಿ ಒನ್ ಡೇನಾ ಇದು?
ಪ್ರೈಸ್ ಕೊಡ್ತಾ ಇದೀವಿ ನಮ್ಮ ಹತ್ರ. ಫೋ Just one day program. Next day ನಮ್ಮದು ಇದೆ ಬೆಂಗಳೂರು, ಯಾವುದು ಬೆಂಗಳೂರು ಬಿ ಐ ಸಿ ಇಂದಿರಾನಗರ್ನಲ್ಲಿ. That's only A seminar ಥರ, ಜಸ್ಟ್ ಇಂಟರಾಕ್ಷನ್ ಅದು ಮಾಡ್ತಾ ಇದೀವಿ ಜಸ್ಟ್. ಸೇಮ್ ಡೇ ಈವ್ನಿಂಗು ಬಂದು ಈ ಟೀಚರ್ಸ್ ಆಚೆಯಿಂದ ಬರ್ತಾ ಇದ್ರಲ್ಲ, ಅವ್ರಿಗೆ ಒಂದು ಕನ್ವೆನ್ಷನ್ ಆಗ್ಬಿಟ್ಟು ಅವ್ರ ಪ್ರಾಬ್ಲಮ್ಸ್ ಏನಿದೆ ಇಂಪ್ರೂವ್ಮೆಂಟ್ ಮಾಡೋಕ್ಕೆ ಅವ್ರು ಸ್ವಲ್ಪ ಗೈಡ್ ಮಾಡ್ತಾ ಇದ್ದೀವಿ ನಾವು. ದೊಡ್ಡ ಕೆ ಎಮ್ ಡಿ ಸಿನಲ್ಲಿ, ಕೆ ಎಮ್ ಡಿ ಸಿ ಭವನಲ್ಲಿ ಆ ಪ್ರೋಗ್ರಾಮ್ ಸಾಯಂಕಾಲ ಸೇಮ್ ಮಾಡ್ತಾ ಇದ್ದೀವಿ.
ಸರ್, ಇವರು ಇದು ಇದು ಇದಕ್ಕೇನು ಪೊಲಿಟಿಕಲ್ ಕಲರ್ ಇರಲ್ಲ ಅಲ್ಲ?
ಇಲ್ಲ, no political colour. It's all it's educational event.
Okay okay sir.
You can just come.